ಅರಶಿನ ಶಾಸ್ತ್ರ ಆದಮೇಲೆ ನಮ್ಮ ಸಂಬಂಧಿಕರು ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ನೈಟ್ ತ್ರೀ ಓ ಕ್ಲಾಕ್ವರೆಗೂ ಕೂಡ ಡ್ಯಾನ್ಸ್ ಮಾಡಿದರು. ಸಾಂಗ್ ಹಾಕಬೇಕಂತ ಅಂದರೆ ಕಾಪಿರೈಟ್ ಬರುತ್ತಂತ ಭಯದಿಂದ ನಾನು ಸಾಂಗ್ ಹಾಕ್ತಾಯಿಲ್ಲ. ತುಂಬ ಚೆನ್ನಾಗಿ ಸಾಂಗ್ಗಳಿದ್ದಾವೆ. ಡಿ ಜೆ ಸಾಂಗ್ಗಳಿಗೆ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿದರು. ನಾನು ಕೂಡ ಡ್ಯಾನ್ಸ್ ಮಾಡಿದೆ. ತುಂಬ ಖುಷಿಯಿಂದ ಎಲ್ಲರೂ ಕೂಡ ನೋಡ್ತಾಯಿದ್ರು. ನಮ್ಮ ಮಾಮ ಅಂದರೂ ತುಂಬ ತುಂಬ ಅಂದರೆ ತುಂಬ ಖುಷಿಯಿಂದ ಇದ್ದ, ತುಂಬ ಚೆನ್ನಾಗಿ ಎಲ್ಲ ಫಂಕ್ಷನ್ಗಳಿಗೂ ಹೀಗೇ ಡ್ಯಾನ್ಸ್ ಮಾಡೋದು ಅವರು, ಎಲ್ಲರಿಗೂ ಖುಷಿ ಪಡಿಸ್ತಾರೆ. ನೈಟೆಲ್ಲ ಫಂಕ್ಷನ್ ಮುಗೀತು. ನೈಟೆಲ್ಲ ಫಂಕ್ಷನ್ ಆದಮೇಲೆ ಬೆಳಗ್ಗೆ ದೇವಸ್ಥಾನಗಳಿಗೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ. ಆ ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿಲ್ಲ. ಅಷ್ಟೊಂದು ದೇವಸ್ಥಾನಗಳಿಗೆ ಹೋಗೋಕ್ಕಾಗಲಿಲ್ಲ. ನಮ್ಮ ಊರಲ್ಲಿ ಒಂದು ಘಟನೆ ನಡೆದೋಯ್ತು ಅವತ್ತು. ಅದರಿಂದ ಏನು ಪೂಜೆಗಳು ಮಾಡೋಕ್ಕಾಗಲಿಲ್ಲ. ನಾವು ಡೈರೆಕ್ಟಾಗಿ ಬಸ್ಸಲ್ಲಿ ಕೂತ್ಕೊಂಡ್ಬಿಟ್ಟು, ಬಸ್ಸೆಲ್ಲ ಲಗೇಜ್ ಹಾಕ್ಕೊಂಡ್ಬಿಟ್ಟು ಬಸ್ಸಿಗೆ ಹೋಗಿದ್ವಿ. ಬಸ್ಸಲ್ಲಿ ತುಂಬ ಎಂಜಾಯ್ ಮಾಡಿದರು ನಮ್ಮ ತಮ್ಮಂದಿರು ಮತ್ತು ನಮ್ಮ ಅಣ್ಣಂದಿರು ಎಲ್ಲರೂ ಸೇರಿಕೊಂಡು ತುಂಬ ಡ್ಯಾನ್ಸ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಹೋದ್ವಿ.
ಈ ವಿಡಿಯೋಗಳಿಗೆ ನಾನು ಸಾಂಗ್ ಆ್ಯಡ್ ಮಾಡಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಏನು ಸಾಂಗ್ ಇತ್ತು, ಆ ಸಾಂಗ್ ಮೇಲೆ ಡ್ಯಾನ್ಸ್ ಮಾಡ್ತಿದ್ದಾರಲ್ವ, ಆ ಸಾಂಗ್ನ ಆ್ಯಡ್ ಮಾಡ್ಬೋದಾಗಿತ್ತು. ಕಾಪಿರೈಟ್ ಒಂದೇ ಕಾರಣದಿಂದ ನಾನು ಸಾಂಗ್ ಆ್ಯಡ್ ಮಾಡ್ತಾಯಿಲ್ಲ. ಹಾಗೆ ನಂತರ ರಾಣೆಬೆನ್ನೂರು ಕಲ್ಯಾಣ ಮಂಟಪಕ್ಕೆ ಮುಟ್ಟಿದ್ವಿ. ಅಲ್ಲಿ ಮುಟ್ಟಿದ ತಕ್ಷಣ ಏನು ಕಾರ್ಯಗಳಿದ್ವಲ್ಲ ಎಲ್ಲ ಕಾರ್ಯಗಳು ಊಟ ಮಾಡಿದ್ವಿ ಫಸ್ಟು. ಊಟ ಆದಮೇಲೆ ಏನು ಕಾರ್ಯಗಳಿದ್ವಲ್ಲ ಎಲ್ಲ ಕಾರ್ಯಗಳು ಸ್ಟಾರ್ಟ್ ಆದವು. ನಮ್ಮದ್ರಲ್ಲಿ ನೈಟೆಲ್ಲ ಕಾರ್ಯಗಳನ್ನು ನಡೆಸ್ತಾರೆ ಮತ್ತು ಬೆಳಗ್ಗೆ ಮುಹೂರ್ತಮ್ ಇರುತ್ತೆ.
काय भाई?
पान सुपारी.
अरे पाँच सौ कितने? ಸರಿ ಸರಿ.
एक एक पान देनु कतो.
ये को खा लो पानी भाई। मेन चाहे वो कच्चा करने पप्पी। हाँ ए ए तमा
ए लेरिया, ए बड़का लेरिया। सांडेन गो कोणती?
पागडी चढायची, पागडी चढो दांडा तो।
धोकावरा भी असे ना।
मम्मी, मा हेट चपलो लाई कोणती? तू लाईची?
तम काय करो करो बापू, कन डोकरा को काय करो करो।
ऐसा काय छे बिया?
काय के
लेरियारच कर रे। हा, ईसो निकर जुको दे आई बसाई। काय कळजो करो।
गीते बोलो सक।
हळद लगाडो चिन्ह।
गट्टे पकड़
हाते
सपाटी थुकना का मारे।
उद्या बिया। थाळी होटा तर खाली हळद लगाडा।
हाथ छोड़ो से कहीं लूट करो।
भाई सुधा पकड़ो दोरा केवढी उलटा गलटा होटल रे कल्टी कल्टी होटल वो।
ए चत्तोलो ए हाथ हेट।
राइट रहते हो। हाँ हाँ रे दा।
सुधा ला लेवल रे। ए हाथ छोड़ तो दोरा हाथ छोड़। हाँ, ऊपर पकड़ो दोरा सुधो।
चार मुली हैं हैं पकड़ने मत नहीं हो खेचो मत।
खेचरे कोणती बाबा?
लगाड़ो देना दोरा लगाड़ो।
तम खींचो मत कल्टी कट पड़ा।
खेचन
तारे बापेरा हाते।
खड़ी खड़ी पड़तो ना। ए खड़े बा। ए भाई हेलो।
दारा बरं
ए खड़ी।
ಇನ್ನು ಮುಹೂರ್ತ ಆಗಿರಲಿಲ್ಲ. ಮುಹೂರ್ತ ಆಗಿರೋಕ್ಕಿಂತ ಮುಂಚೆ ಸ್ಟೇಜ್ ರೆಡಿ ಇತ್ತಲ್ವ, ಅಲ್ಲಿ ನಮ್ಮ ಮಾಮ ಮತ್ತು ನಮ್ಮ ತಮ್ಮ ಇಬ್ಬರು ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಸಾಂಗ್ ತುಂಬ ಚೆನ್ನಾಗಿತ್ತು. ಅದೇ ಗ್ಯಾಪಲ್ಲಿ ಕೆಲವೊಂದು ಫೋಟೋಸ್ಗಳನ್ನು ತೊಗೊಂಡ್ವಿ. ನಮ್ಮ ಅಕ್ಕ, ಇನ್ನೊಬ್ಬ ಅಕ್ಕ, ಅಂದರೆ ನಮ್ಮ ದೊಡ್ಡಕ್ಕ, ಇವರು ದೊಡ್ಡಕ್ಕಗಿಂತ ಇಬ್ಬರು ಸಣ್ಣವರು. ಇನ್ನು ತುಂಬ ಜನ ಅಕ್ಕಂದಿರಿದ್ದೀವಿ, ಅಕ್ಕ ತಂಗಿಯಂದಿರಿದ್ದೀವಿ ನಾವು. ಹದಿನೈದು ಜನ ಇರೋದು, ಎಲ್ಲ ದೊಡ್ಡಪ್ಪ ಚಿಕ್ಕಪ್ಪ ನಮ್ಮ ಮಕ್ಕಳಂದಿರು ಎಲ್ಲರೂ ಕೂಡ. ಅದರಲ್ಲಿ ಇಬ್ಬರು ಬಂದಿದ್ದರು. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ರಲ್ವ. ಈ ಮದುವೆ ಸೀಸನ್ ಏನಾದರೂ ಇದ್ದಿದ್ದರೆ ಎಲ್ಲರೂ ಸೇರ್ಕೊತಿದ್ರು. ಮದುವೆ ಸೀಸನ್ ಇಲ್ದಿರೋ ಕಾರಣದಿಂದ ಅವ್ರವ್ರ ಕೆಲಸದಲ್ಲಿರೋದ್ರಿಂದ ಯಾರೂ ಕೂಡ ಬರಲಿಲ್ಲ.
ನಂತರ ಮುಹೂರ್ತ ಆದಮೇಲೆ ರಿಸೆಪ್ಷನಿಗೆ ಅಂತ ನಿಂತ್ಕೊಂಡ್ರು. ಅಲ್ಲಿ ನಮ್ಮ ತಮ್ಮನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು, ಅಂದರೆ ನಮ್ಮ ಸಂಬಂಧಿಕರಲ್ಲಿರುವಂಥ ತಮ್ಮಂದಿರು ಮತ್ತು ಅಣ್ಣಂದಿರು ಎಲ್ಲರೂ ಸೇರಿಸ್ಕೊಂಡು ಕೇಕ್ ಕಟ್ ಮಾಡಿದರು. ಕೇಕ್ ಕಟ್ ಇವ್ರು ನಮ್ಮ ಅತ್ತೆ ಮಗಳು, ನನಗೆ ತುಂಬ ಫೇವ್ರೇಟ್. ನಾನು ಚಿಕ್ಕ ವಯಸ್ಸಿಂದನೂ ಇಷ್ಟು ತುಂಬ ಇಷ್ಟಪಡೋ ವ್ಯಕ್ತಿ ಅಂದರೆ ಇವರೇ ನನಗೆ.
दस ऊपर कर ले छाटिया
ನಂತರ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ಮಾಡ್ತಾಯಿದ್ದೀವಿ.
ಫೋಟೋ ಸರ್ಕಾರ ಸಾಟ ಕಾಯ್ವೇನಿ.
सर काय पाच काय
ಹಾಂ, ಶಿಫಾನ್ ರೇಳಿ ನಿಕ್ರೆ ಚೋ.
एवढी लगा
ಹಾಂ, ಸೇಜ್ काय मत करो.
लोटा पाना काय मामी एवढी मामी मामी लोटा पाना कोडी ला ला दुसरं काय मामी
ला ऐसा वो छोटो टाणा को चीज करा सकता है सात लाई
हम्म पिसा मारस काय को कपडा
ऊंचा ऊंचा चढ़ ऊंचा छोड़. हाँ, रेत
कोण बारीका मारता रेत मार उठले को मार.
कालो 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 टांग.
काळे काळ होट टांग ಸೈಡ್ ಸಜ್ಜ ಮಾಯ್ ಥಟ್ಟಾನು ಚಾವಳ ಮಾರ.
जोर करते
ಊಸ್ ಮಳೆ ಸ್ಟೀಲ್ ಮಳೆ ಪಣ ಸ್ಟೀಲ್ ಮಳೆ.
ವೇಜ್ ಪಡ ಮೇಲೆ ಹೋತ್ನಿ ಅಸಲಿ ವೇಜ್ ಪಾಡ್ काय कोई काय छोरी असली. ए एकली धकेले वर छोरा कसं धकेले जा छोरी एकली धकेले छोरी मार माया सगळे
ಜೋರದ್ ಮಾರ. ए तू मत मार रे पुंडलिका, तू एकच वन, तू मत कर एकच.
हा दिख जा
हम्म हा होते ना जा.
ले जाइयो.
आओ.
ಮದುಮಗಳ ಊರಲ್ಲಿ ಮದುವೆ ಆದ ನಂತರ ಮತ್ತು ಮನೆ ತುಂಬಿಸ್ಕೊಂಡ್ವಿ. ಮನೆ ತುಂಬಿಸ್ಕೊಂಡಾದ ನಂತರ ನಮ್ಮೂರಲ್ಲಿ ಬಂದ್ಬಿಟ್ಟು ನಾವು ರಿಸೆಪ್ಷನ್ ಮಾಡಿದ್ವಿ.
दुसरी मुंडे इकडे मागा.
ರಿಸೆಪ್ಷನ್ ಏನಕ್ಕೆ ಮಾಡಿದ್ವಿ ಅಂತ ಅಂದರೆ, ನಮ್ಮೂರಿಂದ ಕೆಲವರು ಬಂದಿರಲ್ಲ, ಅವರಿಗೆಲ್ಲ ಅಷ್ಟು ದೂರ ಬರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ರಿಸೆಪ್ಷನ್ ಮಾಡಿದರೆ ಎಲ್ಲರೂ ಬಂದು ಆಶೀರ್ವಾದ ಮಾಡ್ತಾರೆ ಅಂದ್ಕೊಂಡು ನಮ್ಮ ಮನೆ ಹತ್ರನೂ ಕೂಡ ರಿಸೆಪ್ಷನ್ ಮಾಡಿದ್ವಿ.